ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ನಾಗರಹಾಳ ಎಸ್ಪಿ ಪಟ್ಟದಕಲ್ಲು, ಬಾಚಿನಗುಡ್ಡ, ಬಿಎನ್ ಜಾಲಿಹಾಳ ಸರಹದ್ದಿನ ಬೆಟ್ಟದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು, ಈಗಾಗಲೇ ಮೇಕೆಗಳು, ನಾಯಿಗಳು ಹಾಗೂ ಒಂದು ಜಾನುವಾರುಗಳನ್ನು ತಿಂದಿದೆ ಎಂದು ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಕರು ಭಯಭೀತರಾಗಿದ್ದಾರೆ ಎಂದು ತಿಳಿದುಬಂದಿದೆ. ಕೂಡಲೇ ಗುಳೇದಗುಡ್ಡ ತಾಲೂಕು ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡಿ ಚಿರತೆ ಹಿಡಿಯಬೇಕೆಂದು ಆಗ್ರಹಿಸಿದ್ದನ್ನು ಗಮನಿಸಿ ಇಲ್ಲಿನ ವಲಯ ಅರಣ್ಯ ಅಧಿಕಾರಿಗಳು ಹಗಲು ರಾತ್ರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಈಗಾಗಲೇ ನಾಗರಹಾಳ ಎಸ್ಪಿ ಗುಡ್ಡ ಹಾಗೂ ಪಟ್ಟದಕಲ್ಲು, ಮಂಗಳಗುಡ್ಡ, ಕಾಟಾಪುರ ಸುತ್ತಮುತ್ತಲಿನ ಬೆಟ್ಟಗಳಲ್ಲಿ ಅರಣ್ಯ ಅಧಿಕಾರಿಗಳು ಸ್ಥಳೀಯರ ಸಹಕಾರದೊಂದಿಗೆ ಚಿರತೆಯನ್ನು ಸೆರೆ ಹಿಡಿಯುವ ಕಾರ್ಯಾಚರಣೆ ನಡೆಸಿದ್ದಾರೆ. ಚಿರತೆಯು ವಾಸನೆಯ ಮೂಲಕ ಆಕರ್ಷಿಸಲು ನಾಯಿಯಂತಹ ಪ್ರಾಣಿಯನ್ನು ಬೋನಿನಲ್ಲಿಟ್ಟು ಚಿರತೆಯನ್ನು ಸೆರೆ ಹಿಡಿಯಲು ಗುಳೇದಗುಡ್ಡ ಅರಣ್ಯ ಇಲಾಖೆಯ ಉಪವಲಯ ಅರಣ್ಯಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಬಾದಾಮಿ ವಲಯ ಅರಣ್ಯ ಇಲಾಖೆ ಆರ್ಎಫ್ಒ ಮಹೇಶ್ ಮರಿಯವರನ್ನು ಹಾಗೂ ಗುಳೇದಗುಡ್ಡ ಉಪವಲಯ ಅರಣ್ಯಾಧಿಕಾರಿ ಆರ್ಎಸ್ ಹೊಸಮನಿ ಮತ್ತು ಬಾಗಲಕೋಟೆ ಪೆಟ್ರೋಲ್ ಗಸ್ತು ಪಡೆ ತಂಡಗಳೊಂದಿಗೆ ಕಾರ್ಯಾಚರಣೆ ಹಮ್ಮಿಕೊಂಡಿದ್ದು, ಕಾರ್ಯಾಚರಣೆ ಬಿಟ್ಟು ಬಿಡದೆ ನಡೆಸಿದ್ದೇವೆ. ಆದರೆ ಹತ್ತು ದಿನಗಳ ಈಚೆಗೆ ಚಿರತೆ ಸುಳಿವು ಇತ್ತ ಕಡೆ ಭಾಗದಲ್ಲಿ ಸಂಚಾರ ಕಂಡುಬಂದಿಲ್ಲ ಎಂದು ಬಾದಾಮಿ ವಲಯ ಹಾಗೂ ಪ್ರಾದೇಶಿಕ ಅರಣ್ಯ ಅಧಿಕಾರಿ ಮಹೇಶ್ ಮರಿಯನ್ನವರ ದೂರವಾಣಿ ಮೂಲಕ ನಮ್ಮ ವಾಹಿನಿಯ ಪ್ರತಿನಿಧಿಗೆ ಮಾಹಿತಿ ನೀಡಿದ್ದಾರೆ.
ಹಾಂ.
ವರದಿ Rajesh S Desai, Bagalkot.
Mendu news network, ಸತ್ಯದ ಕನ್ನಡಿ.